ನಾಲ್ಕು ಸರಿ ಆಗ್ಬಿಡ್ತು ನನಗೆ. ಹಾಗಾಗಿ ನಾನು ಲಾಸ್ಟ್ ಟೈಮ್ ನನಗೆ ಪ್ಲೇಟ್ಲೆಟ್ ಕೌಂಟು ಬರೀ ಮೂರು ಸಾವಿರ ಇಳಿದ್ಬಿಟ್ಟು ಈ ಗಮ್ಸ್ ಇಗಡ ಇಗಡಲೆಲ್ಲ bleeding ಆಗೋಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಅಲ್ಲಿ ಟೆಸ್ಟಿಂಗ್ ಹೋದರೆ ಅವರು ಅಡ್ಮಿಟೇ ಮಾಡ್ಕೊತಾ ಇಲ್ಲ, ಅಂದರೆ ಪೇಷಂಟ್ ಉಳಿತಾನೆ ಇಲ್ಲ ಅಂತ ಗ್ಯಾರಂಟಿ ಇಲ್ಲ ಅವ್ರಿಗೆ. ಹಾಗಾಗಿ ಅವರು ಅಡ್ಮಿಟೇ ಮಾಡ್ಕೊಳಲ್ಲ ಅಂತ ಹೇಳಿದ್ರು. ಸರಿ, ಹೇಗೋ ಮಾಡಿ ಒಂದು ಕನ್ವಿನ್ಸ್ ಮಾಡಿ ಅಡ್ಮಿಟ್ ಮಾಡಿಕೊಂಡ್ರು. ಅಡ್ಮಿಟ್ ಮಾಡಿಕೊಂಡು ನನಗೆ ಸತತವಾಗಿ ಒಂದು ವಾರಗಳ ಕಾಲ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅವರು. ಅಷ್ಟು ಕೊಟ್ಟರು ನನಗೆ ಒಂಬತ್ತು ಸಾವಿರದಿಂದ ಮೇಲೆ ಪ್ಲೇಟ್ಲೆಟ್ ಕೌಂಟ್ ರೈಸ್ ಆಗಲೇ ಇಲ್ಲ. ಸುಮಾರು ಹದಿನೈದು ದಿವಸ ಅಲ್ಲೇ ಇದ್ವಿ, ಆಗಲೇ ಇಲ್ಲ. ಆಮೇಲೆ ಸ್ಪ್ಲಿನೋಟಮಿ ಮಾಡಬೇಕು ಅಂತ ಕೂಡ ಹೇಳಿದ್ರು. ಸ್ಪ್ಲಿನೋಟಮಿ ಮಾಡಿದ್ರೆ ಸ್ಪ್ಲೀನ್ ಅನ್ನೋ ಒಂದು ಆರ್ಗನ್ನ ಆಪ್ರೇಷನ್ ಮಾಡಿ ಅದನ್ನು ಕಟ್ ಮಾಡಿ ತೆಗೆದುಬಿಡ್ತಾರಂತೆ. ಸೊ ಅದು ತೆಗೆದಾಗಲೂ ಕೂಡ ಫಿಫ್ಟಿ ಪರ್ಸೆಂಟ್ ಚಾನ್ಸ್ ಅಂತ ಹೇಳ್ತಾರೆ. ಅಂದರೆ ಗುಣ ಆಗ್ಬೋದು, ಆಗದೇನೂ ಇರ್ಬೋದು. ಈ ಥರದ ಒಂದು ಸಂದರ್ಭದಲ್ಲಿ ಭಾಳ ಕಷ್ಟ ಆಯಿತು ನಮಗೆ, ಹೇಗೆ ನಾವು ಆಪ್ರೇಷನ್ ಮಾಡಿಸೋದು ಅಂತ. ಯಾಕಂದರೆ ಆಪ್ರೇಷನ್ ಮಾಡಿಸೋದ್ಮೇಲೆ ಬಾಡಿಯಲ್ಲಿ ಜೀವ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಆವಾಗ ನಮಗೆ ಶಕ್ತಿ ಕಡಿಮೆ ಆಗುತ್ತೆ ಬಾಡಿಲಿ ಅನ್ನೋದೊಂದು ಸಮಸ್ಯೆ ಆಯಿತು. ಇಂಥ ಟೈಮಲ್ಲಿ ನಾವು ಆಪ್ರೇಷನ್ ಮಾಡಿಸಲ್ಲ ಅಂತ ಹೇಳಿದ್ವಿ. ಸೊ ಹಾಗಾಗಿ ಅದು ಇನ್ನೂ ಕಡಿಮೆ ಆಗ್ತಾನೇ ಬಂತು, ಮೂರು ಸಾವಿರಕ್ಕಿಂತ ಕಡಿಮೆ ಬರ್ತಾಯಿತ್ತು. ಇಲ್ಲ, ನಾವು ಬೇರೆ ಕಡೆ ಹೋಗ್ತೀವಿ ಅಂತ ಹೇಳಿದ್ದಕ್ಕೆ ಅವರು ನೋಡಿ, ಕ ನಮ್ಮ ಆಸ್ಪತ್ರೆಯಿಂದ ಈಚೆ ಹೋಗೋಷ್ಟ್ರೊಳಗೆ ನಿಮ್ಮ ಜೀವಕ್ಕೆ ಏನೋ ತೊಂದರೆ ಆದರೂ ಅದಕ್ಕೆ ನೀವು ನೇರೇ ಹೊಣೆ ಆಗ್ತೀರಾ ಅಂತ ಹೇಳಿ ನಮ್ಮ ಹತ್ರ ಅದನ್ನು ಬರ್ಸ್ಕೊಂಡು, ಆಸ್ಪತ್ರೆಯಿಂದ ಈಚೆ ಬಂದಮೇಲೆ ಏನೇ ತೊಂದರೆ ಆದರೂ ಅದಕ್ಕೆ ನಾವೇ ಜವಾಬ್ದಾರಿ ಅಂತ ಬರ್ಕೊಟ್ಟು ಅಲ್ಲಿಂದ ನಾವು ಹೊರಗೆ ಬಂದ್ವಿ. ಬಂದಾಗ ನಮಗೆ ಹಿಂಗೆ ಸಂತೋಷ್ ಗುರೂಜಿಯವರ Ayur Ashramದ ಬಗ್ಗೆ ತಿಳಿಸ್ಕೊಟ್ರು. ಸರಿ, ಅಲ್ಲಿ ಒಂದು ಟ್ರೈ ಮಾಡೋಣ ಅಂತೇಳಿ ಸಂತೋಷ್ ಗುರೂಜಿಗಳನ್ನ ನಾವು ಬಂದು ಭೇಟಿ ಮಾಡಿದೆ. ಭೇಟಿ ಮಾಡಿ ನೋಡಿದಾಗ ಅವರು ಭಯಪಟ್ಟರು, ಏನಪ್ಪ ಇಂಥ ಸ್ಥಿತಿಯಲ್ಲಿ ಬಂದಿದೆಯಲ್ಲ ನೀನು ಅಂತ ಹೇಳಿ. ಸ್ವತಃ ಅವರೇ ಜಾಗದಿಂದ ಬಂದು ಅವರ ಆಶ್ರಮದ ಹಿಂದ್ಗಡೆ ಕೆಲವೊಂದು ಗಿಡಮೂಲಿಕೆ ವಸ್ತುಗಳು ತಗೊಂಡು ಬಂದು ಇದನ್ನು ತೋರಿಸಿ, ಇದನ್ನು ನೆರಳಲ್ಲಿ ಒಣಗಿಸಿ ಔಷಧಿ ಮಾಡಿ ಕುಡಿಯೋದು ಹೇಗೆ ಅಂತ ನಮಗೆ ಹೇಳ್ಕೊಟ್ರು. ಸೊ ಆ ಥರದ್ದೊಂದು ಔಷಧಿನ ಮಾಡಿ ಸತತವಾಗಿ ಒಂದು ಆರು ತಿಂಗಳ ಕಾಲ ಅವರು ಹೇಳ್ದಾಗೆ ನಾವು ಪಥ್ಯ ಪಥ್ಯವನ್ನು ಅನುಸರಿಸಿ ಆ ಮೆಡಿಸಿನ್ನ ನಾವು ಯೂಸ್ ಮಾಡಿದೆ. ಯೂಸ್ ಮಾಡಿದ್ಮೇಲೆ ನನಗೆ ಪ್ಲೇಟ್ಲೆಟ್ ಕೌಂಟು ಒಂದೂವರೆ ಲಕ್ಷದಿಂದ ಮೇಲೆ ಬಂತು, ನನ್ನ ನಾರ್ಮಲ್ ಆಯಿತು. ಆರು ತಿಂಗಳ ನಂತರನೂ ಚೆಕ್ ಮಾಡಿಸಿದ್ಮೇಲೆ ನನಗೆ ಎರಡು ಲಕ್ಷ ಪ್ಲೇಟ್ಲೆಟ್ ಕೌಂಟು ಜಾಸ್ತಿ ಇತ್ತು. ಈಗ ನಾನು ಆರೋಗ್ಯವಾಗಿದ್ದೇನೆ, ನನಗೆ ಯಾವ ರೀತಿ ಸಮಸ್ಯೆ ಇಲ್ಲ. ಈಗಲೂ ಕೂಡ ಅವರ ಕೊಟ್ಟಿದ್ದ ಔಷಧಿನ ಅವಾಗ ಅವಾಗ ನಾನು ಮರುಬಳಕೆ ಮಾಡ್ತಾನೇ ಇದ್ದೀನಿ. ನಾಲ್ಕು ವರ್ಷ ಆಯಿತು ನನಗೆ ಈ ಥರ ಪ್ಲೇಟ್ಲೆಟ್ ಸಮಸ್ಯೆಯಿಂದ ಕಾಯಿಲೆ ಬಂದು. ನನಗೆ ನಾಲ್ಕು ವರ್ಷದಿಂದ ಇದುವರೆಗೂ ಒಂದೇ ಒಂದು ಸಿಂಗಲ್ ಟ್ಯಾಬ್ಲೆಟ್ ಕೂಡ ತಗೊಂಡಿಲ್ಲ. ಅವ್ರು ಕೊಟ್ಟಿದಂಥ ಒಂದು ಔಷಧಿ ಮೂಲ ಒಂದು ಗಿಡಮೂಲಿಕೆಯಿಂದ ಏನು ಔಷಧಿ ಕೊಟ್ಟಿದ್ರು ಭಾಳ ಸಹಕಾರಿ ಆಯಿತು. ಇವತ್ತು ನಾನು ನಿಜವಾಗ್ಲೂ ಬದುಕಿದ್ದೀನಿ, ಈ ಉಸಿರಾಡ್ತಿದ್ದೀನಿ ಅಂದರೆ ಸಂತೋಷ್ ಗುರೂಜಿಯವರ ಒಂದು Ayur Ashramದ ಒಂದು ಆಯುರ್ವೇದಿಕ್ ಗುಣ ಔಷಧಿಯಿಂದ ಇದು ಸಾಧ್ಯ ಆಗಿದೆ. ನನ್ನಂಥ ಎಷ್ಟೋ ಜನ ಈ ಥರ ಸಮಸ್ಯೆಯಿಂದ ಬಳಲ್ತಿದ್ರೆ ದಯಮಾಡಿ ಈ ಥರದ ಒಂದು ಆಯುರ್ವೇದಿಕ್ ಇದನ್ನು ಬಳ ಉಪಯೋಗಿಸಿ ಗುಣಪಡಿಸ್ಕೊಬೋದು ಅಂತ ನಾನು ಹೇಳಿ ಇಷ್ಟಪಡ್ತೀನಿ.